ಹಲೋ ನಮಸ್ತೆ, ನಾನು Shilpa Sunil. Welcome to my channel. First time ನನ್ನ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ.
ಹಲೋ ನಮಸ್ತೆ. ಇವಾಗ ಸಮ್ಮರ್ ಎಲ್ಲ ಮುಗೀತಲ್ವಾ, ಇನ್ಮೇಲೆ ವಿಂಟರ್ ಸ್ಟಾರ್ಟ್ ಆಗುತ್ತೆ. ಪಾಪಗೆ ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು ಫುಲ್ ಸ್ಲೀವ್ಸ್ನವುದು. ಅದಕ್ಕೆ ಸ್ವಲ್ಪ shopping ಹೋಗಿ ಬಂದ್ವಿ. ಏನೇನು ತೊಗೊಂಬಂದ್ವಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೇ ಬಿ ಎಸ್ ಚನ್ನಬಸಪ್ಪ ಅಂಗಡಿಗೆ ಹೋಗಿದ್ವಿ, ಬಟ್ಟೆ ತೊಗೊಂಬಂದಿದ್ದೀವಿ. ಏನೇನು ತಂದಿದ್ದೀವಿ?
ನಾವು ಇಲ್ಲಿ ಕಾಳಿಕಾ ದೇವಿ ರೋಡಲ್ಲಿರುವಂತಹ ಓಲ್ಡ್ ಬಿ ಎಸ್ ಸಿ ಶಾಪಿಗೆ ಬಂದಿದ್ವಿ. ಅಂದರೆ ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸ್ ಅಂತ ಇದು ಶಾಪ್ ಹೆಸರು. ಇದು ರಾಜ್ಯದಲ್ಲೇ ಸುಪ್ರಸಿದ್ಧವಾದ ಬಟ್ಟೆ ಅಂಗಡಿ ಅಂತ ಹೇಳ್ತಾರೆ ಇದನ್ನು. ಡ್ರೆಸ್ಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಪಾಪಗೆ ಸ್ವಲ್ಪ ಫುಲ್ ಸ್ಲೀವ್ಸಿನ ಡ್ರೆಸ್ ಬೇಕಿತ್ತು. ಇವಾಗ ಸ್ವಲ್ಪ ಚಳಿ ಅಲ್ವಾ, ಅದಕ್ಕೆ ಫುಲ್ ಸ್ಲೀವ್ಸಿನ ಡ್ರೆಸ್ ಹುಡುಕ್ತಾ ಇದ್ದೆ. ಆ್ಯಕ್ಚುಲಿ ಸೆಟ್ ಬೇಕಿತ್ತು ನನಗೆ, ಸೆಟ್ಟು ಸಿಗಲಿಲ್ಲ ನೈಟ್ ಡ್ರೆಸ್ ಥರ ಅವನಿಗೆ. ಆಮೇಲೆ ಇಲ್ಲಿ ಕಾಟನ್ ಸೀರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೋಡೋಣ ಯಾವುದಾದ್ರೂ ಚೆನ್ನಾಗಿದೇನೆ ಅಂತ ಕಾಟನ್ ಸೀರೆ ನೋಡಿದೆ. ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ಸುಮ್ಮನೆ ಆದೆ ನಾನು. ಆಮೇಲೆ ನೆಕ್ಸ್ಟ್ ಇಲ್ಲಿ ಅಂಬರ್ಕರ್ ಪಂಪಣ್ಣ ಅಂತ ಚನ್ನಬಸಪ್ಪ ಅಂಗಡಿ ಎದುರುಗಡೆನೇ ಇದೆ ಇದು ಶಾಪು. ನನಗೆ ಸ್ವಲ್ಪ ಈ ರೆಡಿಮೇಡ್ ಬ್ಲೌಸ್ ಬೇಕಿತ್ತು, ಅದಕ್ಕೆ ನೋಡ್ತಾ ಇದ್ದೆ ಮ್ಯಾಚಿಂಗಿಂದು. ಇಲ್ಲಿ ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ನೋಡಿ. ಟೂ ಫಿಫ್ಟಿಯಿಂದನೇ ಸ್ಟಾರ್ಟ್ ಆಗುತ್ತೆ ಬ್ಲೌಸಸ್ ಎಲ್ಲ, ರೆಡಿ ಬ್ಲೌಸಸ್ಸು ತುಂಬ ಚೆನ್ನಾಗಿದೆ, ಒಂದು ಸಲ ನೋಡ್ಬೋದು. ನಾನು ಒಂದು ಬ್ಲೌಸ್ ತಗೊಂಡೆ ಇಲ್ಲಿ, ಆಮೇಲೆ ಆ ಬ್ಲೌಸ್ ತೋರಿಸ್ತೀನಿ. ಹಾಗೆ ಸೀರೆ ಎಲ್ಲ ಹಾಕಿದರು, ಸೀರೆ ಎಲ್ಲ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಈ ಅಂಬರ್ಕರ್ ಪಂಪಣ್ಣ ಈ ಶಾಪಲ್ಲಿ ಜಾಸ್ತಿ ಈ ನೈಟ್ ಡ್ರೆಸ್ಸಸ್ಸು, ನೈಟೀಸು, ಈ ರೆಡಿ ಬ್ಲೌಸಸ್ ತುಂಬ ಚೆನ್ನಾಗಿರುತ್ತೆ. ದಾವಣಗೆರೆಯಲ್ಲಿದ್ದರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಬ್ಲೌಸಸ್ ಎಲ್ಲ ರೀಸನಬಲ್ ರೇಟಲ್ಲಿ ಹಾಗೆ ಚೆನ್ನಾಗಿದೆ. ಸಂಜೆ ಮತ್ತೆ ನನ್ನ ದೊಡ್ಡ ಮಗನ ಬರ್ತಡೇ ಇತ್ತಲ್ಲ, ಅದಕ್ಕೆ ನಾನು ಅವನಿಗೇನಾದರೂ ಡ್ರೆಸ್ ತೊಗೊಳ್ಳೋಣ ಅಂತೇಳಿ ಬಿ ಎಸ್ ಸಿ ಎಕ್ಸ್ಕ್ಲೂಸಿವ್ ಬಂದಿದ್ವಿ. ಇದು ಡೆಂಟಲ್ ಕಾಲೇಜ್ ರೋಡಲ್ಲಿದೆ ಇದು. ಇದು ಹೊಸ ಶಾಪ್ ಇದು ಇವಾಗ. ಇಲ್ಲಿ ಎಲ್ಲ ಥರದ್ದು ಡ್ರೆಸ್ಸು ಸಿಗುತ್ತೆ. ಈ ಮದುವೆ ಫಂಕ್ಷನ್ಗಳಿಗಾಗಲಿ ಏನಾದರೂ ಈವೆಂಟ್ಸ್ ಇದ್ದರೆ ಇಲ್ಲಿ ಡ್ರೆಸ್ಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೋಸ್ಕರ. ಈಗ ನೋಡಿ ಇಲ್ಲಿ ಕುರ್ತಾ ಸೆಟ್ಟೆಲ್ಲ ಇದೆ, ಬ್ಲೇಸರ್ ಇದೆ, ಟೀ ಶರ್ಟ್ ಎಲ್ಲ ಇದೆ, ಶರ್ಟ್ ಇದೆ, ಎಲ್ಲ ಥರದ್ದು ಡ್ರೆಸ್ಗಳೆಲ್ಲ ಇದ್ವು, ತುಂಬ ಚೆನ್ನಾಗಿತ್ತು. ನಾನು ಇವನಿಗೆ ಯಾವಾಗಲೂ ಈ ಬ್ಲೇಸರ್ ಅದೆಲ್ಲ ತೊಗೊಂಡು ಬೇಜಾರಾಗಿತ್ತು, ಅದಕ್ಕೆ ಯಾವುದಾದ್ರೂ ಕುರ್ತಾ ಥರ ನೋಡೋಣ ಅಂತೇಳಿ ಅವನಿಗೆ ಕುರ್ತಾ ಥರ ಡ್ರೆಸ್ ತೊಗೊಂಡೆ. ನೋಡಿ ಇಲ್ಲಿ ಬ್ಲೇಸರ್ಸ್ ಎಲ್ಲ ಹಾಕಿದ್ದಾರೆ, ಪುಟ್ಟ ಪುಟ್ಟ ಬ್ಲೇಸರ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಶೇರ್ವಾನಿನೂ ಹಾಕಿದ್ದಾರೆ. Night dresses, jeans, T shirts, ಎಲ್ಲ ಥರದ್ದು ಡ್ರೆಸ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಅವನಿಗೆ ಕ್ರೀಮ್ ಕಲರ್ದು ಕುರ್ತಾ ಸೆಟ್ ತೊಗೊಂಡೆ, ಅದು ಬರ್ತಡೇಗೆ ಹಾಕ್ತೀನಿ ನೋಡಿ ಫೋಟೋದಲ್ಲಿ ಆಮೇಲೆ.
ಹಾಗೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಲೇಡೀಸಿಗಿದೆ ಡ್ರೆಸ್ಸಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಕುರ್ತಾ ಸೆಟ್ ಆಗಿರಲಿ, ಟಾಪ್ಸ್ ಆಗಿರಲಿ, ಎಲ್ಲ ಥರದ್ದು ಇದೆ. ಚಿಕ್ಕ ಮಕ್ಕಳಿಗೆ ಶೂಸ್ ಎಲ್ಲ ಇದೆ ನೋಡಿ. ಚಿಕ್ಕ ಮಕ್ಕಳಿಗೆ ಬ್ಯಾಗ್ಸು, ಶೂಸು, ಸ್ಲಿಪ್ಪರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಈ ಶಾಪಿಗೆ ಬಂದುಬಿಟ್ರೆ ಎ ಟು ಝೆಡ್ ಎಲ್ಲನೂ ಇಲ್ಲೇ ಸಿಗುತ್ತೆ. ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ಇಲ್ಲಿಗೆ ಬಂದುಬಿಟ್ರೆ ಎ ಟು ಝೆಡ್ ಮಕ್ಕಳಿಗೆ ಎಲ್ಲ ಥರದ್ದು ಶೂಯಿಂದ ಹಿಡಿದು ಎಲ್ಲ ಸಿಗುತ್ತೆ ಇಲ್ಲಿ. ಸ್ಲಿಪ್ಪರ್ಸಿಂದ ಹಿಡಿದು ಎಲ್ಲ ಸಿಗುತ್ತೆ. ಹಾಗೆ ಇಲ್ಲಿ ಲೆಹೆಂಗಾಸ್ ಇದೆ, ಮದುವೆ ಟೈಮಲ್ಲೆಲ್ಲ ಯೂಸ್ ಆಗುತ್ತಲ್ವ ಇದು ನೋಡಿ. ತರ್ಟಿ ಫೈವ್ ತೌಸಂಡ್ವರೆಗೂ ಇದೆ ಅಂತೆ ಲೆಹೆಂಗಾಸ್ ಎಲ್ಲ. ತುಂಬ ಚೆನ್ನಾಗಿದೆ ಇದೆ ಇಲ್ಲಿ. ನೆಕ್ಸ್ಟ್ shopping ಎಲ್ಲ ಆದಮೇಲೆ ನಾವು ದೋಸೆ ತಿನ್ನೋಣ ಅಂತ ಇದು ಗುರು ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಅಂತ ಡೆಂಟಲ್ ಕಾಲೇಜ್ ರೋಡಲ್ಲೇ ಇದೆ. ಇದಿಷ್ಟು ಚಿಕ್ಕದಿದೆ ಅಲ್ವಾ ಹೋಟೆಲು, ತುಂಬಾ ರಶ್ ಇರುತ್ತೆ ಇಲ್ಲಿ. ದಾವಣಗೆರೆ ಅಂದರೆ ಬೆಣ್ಣೆ ದೋಸೆ ಫೇಮಸ್ ಅಲ್ವಾ, ಇಲ್ಲಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ ದೋಸೆ ಎಲ್ಲ. ನಿಂತ್ಕೊಂಡೆಲ್ಲ ತಿಂತಿರ್ತಾರೆ, ಅಷ್ಟು ರಶ್ ಇರುತ್ತೆ. ಪಾರ್ಸಲೆಲ್ಲ ತುಂಬ ಜಾಸ್ತಿ ಹೋಗುತ್ತೆ ಇಲ್ಲಿ. ಪಾಪುಗೆ ತಗೊಂಡಿರೋ ಡ್ರೆಸ್ಸಸ್ ಎಲ್ಲ ತೋರಿಸ್ತೀನಿ ಬನ್ನಿ. ಒಂದು ನಾಲ್ಕರಿಂದ ಐದು ಟೀ ಶರ್ಟ್ ತೊಗೊಂಡೆ, ಹಾಗೆ ಒಂದು ನಾಲ್ಕರಿಂದ ಐದು ಪ್ಯಾಂಟ್ ತೊಗೊಂಡೆ. ದೊಡ್ಡವನಿಗಷ್ಟೇ ಒಂದು ನಾಲ್ಕು ಸೆಟ್ ತೊಗೊಂಡಿದ್ದೀನಿ.
ನೆಕ್ಸ್ಟ್ ಡೇ ಅಥರ್ವನ್ ಬರ್ತಡೇ ಇತ್ತು. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣವೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಬೆಳಗ್ಗೆ ತಿಂಡಿಗೆ ದೋಸೆ ಮಾಡ್ಕೊಂಡಿದ್ವಿ. ಈ ದೋಸೆಗೆ ಈ ಪಾಲಕ ಸೊಪ್ಪು ಹಾಗೆ ಈ ನುಗ್ಗೆಕಾಯಿ ಸೊಪ್ಪು ಒಂದು ಸ್ವಲ್ಪ ಇತ್ತು, ಹಾಗೆ ಈರುಳ್ಳಿ ಒಂದು ಸ್ವಲ್ಪ ಹಾಕ್ಕೊಂಡು ದೋಸೆ ಮಾಡ್ಕೊಂಡಿದ್ವಿ. ದೋಸೆ ತುಂಬ ಚೆನ್ನಾಗಿತ್ತು. ಈ ನುಗ್ಗೆಕಾಯಿ ಸೊಪ್ಪಲ್ಲೆಲ್ಲ ಐರನ್ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆಲ್ಲ ಒಳ್ಳೆಯದು. ಬರ್ತಡೇನ ನಾವು ತುಂಬ ಸಿಂಪಲ್ಲಾಗಿ ಬರ್ತಡೇ ಮಾಡಿದ್ವಿ. ಯಾಕಂದರೆ ಫಿಫ್ತ್ ಇಯರ್ಸಿಗೆ ಫಿಫ್ತ್ ಇಯರ್ ಬರ್ತಡೇ ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ವಿ, ಪಾರ್ಟಿ ಹಾಲಲ್ಲೆಲ್ಲ ಇಟ್ಟು. ಅದಕ್ಕೆ ಮನೆಯಲ್ಲೇ ಮಾಡೋಣ ಅಂತೇಳಿ ಈ ತ ಈ ಸಲ ನಾವು ಮನೆಯಲ್ಲೇ ಬರ್ತಡೇ ಮಾಡಿದ್ವಿ ಸಿಕ್ಸ್ ಇಯರ್ಸಿಂದು. ಜಾಸ್ತಿ ಜನ ಯಾರನ್ನು ಕರೆದಿರಲಿಲ್ಲ, ನಮ್ಮ ಮನೆಯವರು, ನಮ್ಮ ಅತ್ತೆ ಮನೆಯವರು, ಹಾಗೆ ನಮ್ಮ ಮನೆಯವರು ಒಂದು ಸ್ವಲ್ಪ ಫ್ರೆಂಡ್ಸ್ ಅಷ್ಟೇ ಬಂದಿದ್ದರು. ಸಿಂಪಲ್ಲಾಗೆ ಮಾಡಿದ್ವಿ ಬರ್ತಡೇನ. ಈ ಕುರ್ತಾ ತೊಗೊಂಬಂದಿದ್ವಿ ಒಂದು ಬರ್ತಡೇಗೆ ನೋಡಿ. ಹಾಗೆ ಸಂಜೆಗೆ ಸ್ವಲ್ಪ ಅಡುಗೆ ಮಾಡ್ಕೊಂಡ್ವಿ. ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಹಾಗೆ ಅಪ್ಪ ಅಮ್ಮ ಅವ್ರಿಗೆಲ್ಲ ಶುಗರ್ ಇರೋದಕ್ಕೆ ಸ್ವೀಟ್ ಜಾಸ್ತಿ ಮಾಡಿರಲಿಲ್ಲ, ಅದಕ್ಕೆ ರೊಟ್ಟಿ ಮಾಡಿದ್ವಿ. ರೊಟ್ಟಿ ಹಾಗೆ ಈ ಬೆಂಡೆಕಾಯಿ ಪಲ್ಯ, ಹಾಗೆ ಮೊಳಕೆ ಕಟ್ಟಿದ ಕಾಳಿಂದು ಪಲ್ಯ ಮಾಡಿದ್ದೆ. ಹಾಗೆ ಅಥರ್ವಂಗೆ ಜಾಮೂನ್ ಇಷ್ಟ ಅಂತ ಅಥರ್ವಂಗೆ ಸ್ವಲ್ಪ ಜಾಮೂನ್ ಮಾಡಿದ್ದೆ. ನೋಡಿ, ಜಾಮೂನ್ ತಿಂತಿದ್ದಾನೆ ಕೂತ್ಕೊಂಡು. ಹಾಗೆ ಸ್ವಲ್ಪ ದೇವರಿಗೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಪಾಯಸ ಮಾಡಿದ್ವಿ ಅಷ್ಟೇ. ತುಂಬ ಸಿಂಪಲ್ಲಾಗೆ ಬರ್ತಡೇ ಮಾಡಿದ್ವಿ, ಜಾಸ್ತಿ ಜನ ಇರಲಿಲ್ಲ ಯಾರು. ಹಾಗೆ ನಾವೇ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿ ಬರ್ತಡೇ ಮಾಡಿದ್ವಿ. ಎಕ್ಸ್ಟ್ರಾ ಬಲೂನೆಲ್ಲ ಇತ್ತು, ಅದಕ್ಕೆ ನನ್ನ ಸಣ್ಣ ಮಗಂದು ಸೆವೆನ್ ಮಂತ್ಸಿಂದು ಫೋಟೋ ತೆಗಿಯೋಣ ಅಂತೇಳಿ ಆ ಬಲೂನೆಲ್ಲ ಹಾಕಿ ಅವನಿಗೆ ಸೆವೆನ್ ಮಂತ್ಸಿಂದ ಫೋಟೋ ತೆಗೆದೆ. ಡೆಕೋರೇಷನ್ ಮಾಡಿ ತೆಗಿಯೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಸಿಂಪಲ್ಲಾಗೆ ಸೆವೆನ್ ಮಂತ್ಸಿಂದು ಈ ಥರ ಫೋಟೋ ತೆಗೆದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. Thanks for watching friends, thank you.